ಈ ಮುಕ್ಕಣ್ಣನ ಕೆನ್ನೆಗೆ ಕೈ ಮಾಡಿದ ಸೀತೆಯ ಮದುವೆ. ಆ ಶಂಕರ್, ನಾನು ಉಂಡು ಸವಿಯಬೇಕಾಗಿದ್ದ ಸೀತಾಳ ಸವಿಸುಖ ಅನುಭವಿಸಿದೆಯಾ ದ್ರೋಹಿ? ಹಸಿದ ಗಾಯದ ಮೇಲೆ ಮೆಣಸಿನ ಪುಡಿ ಎರಚಿ ನನ್ನ ಕೋಪ ನೆತ್ತಿಗೇರಿಸಿದೆ. ಇನ್ನು ಮುಂದೆ ನನ್ನ ರೋಮ ರೋಮಗಳಲ್ಲಿ ಪುಡಿದೇಳುತ್ತದೆ ಸೇಡಿನ ಜ್ವಾಲೆ. ಶಂಕರ್, ಈ ಹೆಬ್ಬುಲಿ ಆರ್ಭಟಕ್ಕೆ ನೀನೊಂದು ಸಣ್ಣ ಪ್ರಾಣಿ. ನಿನ್ನನ್ನು ಕೊಂದು ತಿನ್ನುವುದು ಕ್ಷಣ ಮಾತ್ರ. ಧರ್ಮ, ಲೇ ಮಗನೇ ಧರ್ಮಣ್ಣ, ಸಾರ್ವಜನಿಕರ ಸಮೂಹದಲ್ಲಿ ಚಾಟಿ ಏಟನ್ನು ಹಾಕಿದ ಸೇಡು. ಸೇಡು, ಸೇಡಿನ ಕ್ರೋಧಾಗ್ನಿಯು ಮನಸ್ಸಿನ ಅಂತರಾಳದ ಕ್ರೋಧಾಗ್ನಿಯನ್ನು ಧಗಧಗಿಸುತ್ತಿದೆ. ನನಗಾದ ಅವಮಾನದ ಸೇಡಿಗಾಗಿ ಈ ಕುಡುಕನನ್ನು ಸೂತ್ರವಾಗಿಟ್ಟುಕೊಂಡು ಈ ಊರ ಧರ್ಮಾಧಿಕಾರಿ ಧರ್ಮಣ್ಣನ ಧರ್ಮಸ್ಥಾನಕ್ಕೆ ಈ ಧನಂಜಯ ಚಕ್ರವರ್ತಿ ಆಗಲೇಬೇಕು. ಅದಕ್ಕಾಗಿ ಹಾಕುವೆ ಮೋಸದ ಜಾಲ. ಆಗ ತಿಳಿಯುವುದು ಈ ದೇವೇಂದ್ರನ ಕಲೆ. ಧರ್ಮಣ್ಣ, ನಿನ್ನ ತಮ್ಮನ ಕೈಯಲ್ಲಿ ಭಾರತೀಯ ಕೊರಳಿಗೆ ತಾಳಿ ಕಟ್ಟಿಸಿ ಕಟ್ಟಳೆಯ ಕಟ್ಟಡದಲ್ಲಿ ಅವಳನ್ನು ನೂಕಿ ನಿನ್ನ ಆಸ್ತಿ ದಕ್ಕಿಸಿಕೊಳ್ಳುವೆ. ಹೇಗಿದೆ? ಹೇಗಿದೆ ನನ್ನ ಪ್ರೇಮ ಪ್ರಣಯ ಪ್ರಕೋಪದ ಸಿಡಿಲ ಮಿಂಚು?